ಬೆರಳುಗಳು ಒಂದೇ ರೀತಿ ಇರುವುದಿಲ್ಲ ಹೌದಾದರೂ ಕೆಲಸ ಮಾಡುವಾಗ ಎಲ್ಲವೂ ಒಂದಾಗುತ್ತದೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ತುಮಕೂರಿನ ಶ್ರೀ ಕ್ಷೇತ್ರ ರಂಗಾಪುರದಲ್ಲಿ ನಾವಿದ್ದೇವೆ. ಈ ಕ್ಷೇತ್ರದ ಪಾವಿತ್ರತೆಯ ಕುರಿತಾಗಿ, ಕ್ಷೇತ್ರದ ಮಹತ್ವದ ಕುರಿತಾಗಿ ತಿಳಿದುಕೊಳ್ಳೋಣ ಬನ್ನಿ. ಕಲ್ಪತರು ನಾಡು ತುಮಕೂರಿನ ತಿಪಟೂರಿನಲ್ಲಿರುವ ಕೆರೆಗೋಡಿ ರಂಗಾಪುರ ಮಠ ಕರುನಾಡಿಗೆ ಕಲಶಪ್ರಾಯವಾದ ತೀರ್ಥಕ್ಷೇತ್ರ. ಪರದೇಶಿ ಕೇಂದ್ರವೆಂದೇ ಜನಜನಿತವಾದ ಶ್ರೀ ಕ್ಷೇತ್ರದಲ್ಲಿ ಶಂಕರೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ ಮತ್ತು ಪರದೇಶಿ ಕೇಂದ್ರದ ಆರು ಮಂದಿ ಘನವಂತ ಗುರುವರಿಯರಿಗೆ ಪೂಜಾ ಕೈಂಕರ್ಯ ನೆರವೇರುತ್ತದೆ. ಶೈವ ಮತ್ತು ವೈಷ್ಣವ ಧರ್ಮದ ಸಂಗಮ ಕ್ಷೇತ್ರವಾದ ಕೆರೆಗೋಡಿ ಆರಂಭದಲ್ಲಿ ಪರದೇಶಿ ಗುರುವರಿಯರೊಬ್ಬರಿಂದ ಗುರುತಿಸಲ್ಪಟ್ಟು ಇಂದು ಬಹುದೊಡ್ಡ ತೀರ್ಥಕ್ಷೇತ್ರವಾಗಿ ಭಕ್ತರ ನಂಬಿಕೆಯ ಕೇಂದ್ರ ಬಿಂದುವಾಗಿದೆ.
ಕ್ಷೇತ್ರದ ಇತಿಹಾಸಕ್ಕೆ ಪರೆಹಚ್ಚಿ ನೋಡಿದಾಗ ನಾಲ್ಕುನೂರು ಐವತ್ತು ವರ್ಷಗಳ ಇತಿಹಾಸ ಇದ್ದಾಗ್ಯೂ ಇಲ್ಲಿಯ ಗುರು ಪರಂಪರೆಗೆ ನಾಲ್ಕುನೂರ ಐವತ್ತು ವರ್ಷಗಳು, ಪರಂತು ಕ್ಷೇತ್ರದ ಸ್ಥಾಪನೆಗೆ ಅನೂಹ್ಯವಾದ ಇತಿಹಾಸವೇ ಇದೆ. ಕ್ಷೇತ್ರಕ್ಕೆ ಧರ್ಮ ಸಂಸ್ಥಾಪನೆಗೋಸ್ಕರ ಕ್ಷೇತ್ರವನ್ನು ಅರಸಿ ಬಂದಂತಹ ಓರ್ವ ಮಹಾತ್ಮರು ಎತ್ತಲಿಂದಲೋ ಬಂದು ಈ ಕ್ಷೇತ್ರವನ್ನು ತಮ್ಮ ಧರ್ಮ ಸ್ಥಾಪನೆಗೆ, ಧರ್ಮ ಪ್ರಚಾರಕ್ಕೆ ಆಯ್ಕೆ ಮಾಡಿಕೊಂಡದ್ದು ಒಂದು ಇತಿಹಾಸ. ಪೂರ್ವದಲ್ಲಿ ಅತ್ಯಂತ ವನಸದೃಶವಾದ ಈ ಪ್ರದೇಶವನ್ನು ಒಂದು ಶ್ವೇತ ಕುದುರೆಯನ್ನು ಹತ್ತಿ ಬಂದಂತಹ ಒಬ್ಬ ಮಹಾತ್ಮರು ಇಲ್ಲಿ ನೆಲೆ ನಿಲ್ಲುತ್ತಾರೆ. ವಿಶ್ವವನ್ನೇ ಹರಟಿಕೊಂಡು ಬಂದಂತಹ, ವಿಶ್ವವನ್ನೇ ಅಡ್ಡಾಡಿಕೊಂಡು ಬಂದಂತಹ ಪುಣ್ಯಾತ್ಮರು ಈ ಕ್ಷೇತ್ರದಲ್ಲಿ ನೆಲೆಸಿದ್ದು ಇದೊಂದು ಪಾವನ ಕ್ಷೇತ್ರವಾಗಲಿಕ್ಕೆ ಕಾರಣವಾಗುತ್ತೆ. ಪರಮಾತ್ಮ ಇಲ್ಲಿ ಒಂದು ಧರ್ಮ ಸಂಸ್ಥಾಪನೆಯನ್ನು ಮಾಡಲಿಕ್ಕೋಸ್ಕರನೇ ಆ ಕಾರಣಿಕ ಪುರುಷರನ್ನ ಇಲ್ಲಿಗೆ ಕರುಣಿಸಿಕೊಟ್ಟನೋ ಅಥವಾ ಅವನ ಅನುಗ್ರಹದ ಸಂಕೇತವಾಗಿ ಪೂಜ್ಯರು ಇಲ್ಲಿಗೆ ಬಂದರೋ ಇದೊಂದು ಇತಿಹಾಸವೇ ಸರಿ. ಕಾಲಾನುಕ್ರಮದಲ್ಲಿ ವನಸದೃಶವಾದಂತಹ ಈ ಪ್ರದೇಶಕ್ಕೆ ಒಂದು ಕುದುರೆ ಬಂದು ಅಡ್ಡಾಡುತ್ತಿರುವುದನ್ನು ನೋಡಿದಂತಹ ಈ ಸ್ಥಳೀಯರು ಯಾರಿರಬಹುದು, ಯಾರೋ ಸಮಾಗಮ ಇಲ್ಲಿಗಾಗಿದೆಯಲ್ಲ ಅಂತ ಅವರು ಬಂದು ನೋಡಿದಾಗ ಈ ಮಹಾತ್ಮರ ದಿವ್ಯ ದರ್ಶನ ಅವರಿಗಾಗುತ್ತೆ. ಆಗ ಯಾರೋ ಒಬ್ಬರು ಪುಣ್ಯಾತ್ಮರು, ಸಾಧು ಸತ್ಪುರುಷರ ಆಗಮನ ನಮ್ಮ ಪ್ರಾಂತ್ಯಕ್ಕಾಗಿದೆ ಅಂತ ಆ ಜನಗಳೆಲ್ಲ ಬಂದು ಆ ಗುರುವರಿಯರ ದರ್ಶನ ಪಡೆದು, ತಾವಾರು, ತಾವೆಲ್ಲಿಂದ ಬಂದಿದ್ದೀರಿ, ಎಂದೂ ಕಾಣದಂತಹ ಈ ಸ್ಥಳದಲ್ಲಿ ತಮ್ಮ ಒಂದು ದರ್ಶನ ಆಗ್ತಾ ಇರತಕ್ಕಂಥದ್ದು ನಮ್ಮ ಪುಣ್ಯ ವಿಶೇಷ ಅಂದಾಗ, ಆಗ ಪ್ರಪ್ರಥಮವಾಗಿ ಆ ಮಹಾತ್ಮರ ಬಾಯಿಂದ ಬಂದ ಒಂದು ಮಾತು, ನಾನೊಬ್ಬ ಪರದೇಶಿ. ಆಗ ಜನಜನಿತವಾದದ್ದು ಯಾರೋ ಒಬ್ಬರು ಪರದೇಶಿ ಗುರುಗಳು ನಮ್ಮ ನಾಡಿಗೆ ಬಂದಿದ್ದಾರೆ ಅಂತ ಅವತ್ತಿನಿಂದ ಈ ಗುರು ಪರಂಪರೆಗೆ ಪರದೇಶಿ ಕೇಂದ್ರ ಗುರು ಪರಂಪರೆ ಎಂಬ ನಾಮಧೇಯ ಪ್ರಖ್ಯಾತವಾಗುತ್ತೆ.
ನಾಲ್ನೂರ ಐವತ್ತು ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದ್ದು, ಇಲ್ಲಿನ ನ್ಯಾಯ ತೀರ್ಮಾನದ ಗದ್ದುಗೆ ಉರಿಗದ್ದುಗೆ ಎಂದೇ ಜನಜನಿತವಾಗಿದೆ. ಈ ಹಿಂದೂ ತೀರ್ಥಕ್ಷೇತ್ರದಲ್ಲಿ ಕೇವಲ ಧರ್ಮ ಪ್ರಚಾರವಷ್ಟೇ ಅಲ್ಲದೆ ವಿದ್ಯಾದಾನ, ಅನ್ನದಾನ, ಅಭಯದಾನಗಳ ಜೊತೆಗೆ ಅನಾಥ ಹಿರಿ ಜೀವಗಳಿಗೆ ಆಸರೆ ಒದಗಿಸುವ ಪವಿತ್ರ ಕಾರ್ಯವನ್ನ ನೆರವೇರಿಸಲಾಗುತ್ತಿದೆ.
ಧರ್ಮ ಸ್ಥಾಪನೆಯನ್ನು ಪ್ರಾರಂಭ ಮಾಡಿ, ಧರ್ಮ ಪ್ರಚಾರವನ್ನು ಪ್ರಾರಂಭ ಮಾಡಿ, ಅನ್ನದಾಸೋಹಕ್ಕೆ ಅಂದೇ ಅಂಕುರಾರ್ಪಣೆಯನ್ನು ಮಾಡಿದಂತಹ ಆ ಪರಮ ಪೂಜ್ಯಪಾದರು ಆ ಭಕ್ತರಿದ್ದ ಸ್ಥಳಗಳಿಗೆ ಹೋಗಿ ಅವರಿಗೆ ಜ್ಞಾನೋದಯವನ್ನು ನೀಡ್ತಾ, ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾ, ಅವರು ಮಾಡ್ತಕ್ಕಂತಹ ಕೃಷಿ ಕಾಯಕವಾಗಿರಬಹುದು ಅಥವಾ ಮತ್ತಾವುದೇ ಕಾರ್ಯವಾಗಿರಬಹುದು, ಅದಕ್ಕೆಲ್ಲ ಪ್ರೋತ್ಸಾಹವನ್ನು ನೀಡ್ತಾ ಉತ್ತೇಜನವನ್ನು ನೀಡ್ತಾ ಬರ್ತಾರೆ. ಆಗ ಆ ಸಂದರ್ಭದಲ್ಲಿ ಇಲ್ಲಿ ಇದ್ದಂತಹ ಒಂದು ಪುರಾತನವಾದ ದೇವಾಲಯ, ಅತ್ಯಂತ ಶಿಥಿಲವಾಗಿದ್ದಂತಹ ದೇವಾಲಯ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಅಂದಾದರೂ ಶೈವ ಮತ್ತು ವೈಷ್ಣವ ಧರ್ಮಗಳ ಜಿಜ್ಞಾಸೆ ಇದ್ದಂತಹ ಕಾಲ, ಶೈವ ವೈಷ್ಣವ ಧರ್ಮಗಳ ಮಧ್ಯದಲ್ಲಿ ಸಂಘರ್ಷ ಇದ್ದಂತಹ ಕಾಲ. ಆಗ ಆ ಜನಗಳ ಮಧ್ಯದಲ್ಲಿ ಧರ್ಮಗಳ ವಿಭಿನ್ನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ತರುವ ಸಲುವಾಗಿ ಶೈವ ಧರ್ಮ ಪ್ರತೀಕವಾದಂತಹ ಶ್ರೀ ಶಂಕರೇಶ್ವರ ಸ್ವಾಮಿಯನ್ನ ಈ ಅನತ ದೂರದ ಅನತಿ ದೂರದಲ್ಲಿಯೇ ಇರತಕ್ಕಂತಹ ಕೆರಗೋಡಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಶ್ರೀರಂಗನಾಥ ಸ್ವಾಮಿ ಮೂಲತಃ ಈ ಸಂಗನ ಈ ಸಂಗಮ ಕ್ಷೇತ್ರದಲ್ಲಿಯೇ ಅವರು ಇರ್ತಾರೆ. ಹಾಗಾಗಿ ಇದು ಒಂದು ಧರ್ಮ ಸಂಗಮ ಕ್ಷೇತ್ರವಾಗುತ್ತೆ.
ಕ್ಷೇತ್ರದ ಸ್ವಾಮೀಜಿಗಳು ಆರಂಭದಿಂದ ಇಂದಿನವರೆಗೆ ಭಕ್ತರಿರುವ ಸ್ಥಳಕ್ಕೆ ತೆರಳಿ ಅವರಿಗೆ ಅಭಯ ನೀಡಿ ಮಾರ್ಗದರ್ಶನವನ್ನ ಒದಗಿಸಿ ಭಿಕ್ಷಾವೃತ್ತಿಗೈದು ಭಿಕ್ಷಾ ಕಾಯಕದ ಜೊತೆಗೆ ಈ ಮಠವನ್ನ ಸಮರ್ಪಕವಾಗಿ ಮುನ್ನಡೆಸುತ್ತಿದ್ದಾರೆ. ಕ್ಷೇತ್ರದಲ್ಲಿ ಪ್ರಥಮ ಸ್ವಾಮೀಜಿಗಳ ಸಮಾಧಿ ನಿಜಾನಂದ ಗದ್ದುಗೆಯಾಗಿ ರೂಪುಗೊಂಡಿದ್ದು, ಇದರ ಜೊತೆಗೆ ಉರಿಗದ್ದುಗೆ ಹಾಗೂ ಇತರ ಐದು ಸ್ವಾಮೀಜಿಗಳ ಗದ್ದುಗೆಗಳು ಕ್ಷೇತ್ರದ ಪ್ರಮುಖ ಆಕರ್ಷಣೆಯಾಗಿರುತ್ತವೆ. ವಿದ್ಯಾದಾನಕ್ಕೆ ಈ ಕ್ಷೇತ್ರ ಸಾಕಷ್ಟು ಮಹತ್ವ ನೀಡುತ್ತಿದ್ದು, ಇಲ್ಲಿ ವಿದ್ಯಾರ್ಥಿಗಳಿಗೆ ಶಿಸ್ತಿನ ಜೊತೆಗೆ ಸಂಸ್ಕಾರ ಹಾಗೂ ಮೌಲ್ಯಯುತ ಶಿಕ್ಷಣವನ್ನ ನೀಡಲಾಗುತ್ತಿದೆ.
ನಮ್ಮ ಮಠದ ಪ್ರಮುಖವಾದಂತಹ ಒಂದು ಕಾಯಕ ಅಂದರೆ ಅದು ಭಿಕ್ಷಾ ಕಾಯಕ. ಇವತ್ತೂ ಕೂಡ ಆ ಭಿಕ್ಷಾ ಕಾಯಕದಿಂದಲೇ ಮಠವನ್ನು ಅಭ್ಯುದಯ ಮಾಡ್ತಾ ಇದ್ದಾರೆ ನಮ್ಮ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು. ಏಳನೆಯ ಗುರು ಪರದೇಶಿಕೇಂದ್ರ ಮಹಾಶ್ರೀಪಾದಂಗಳವರು ಶ್ರೀ ಮಠದ ಒಂದು ಅಧಿಕಾರವನ್ನು ವಹಿಸಿಕೊಂಡು ಇಲ್ಲಿಗೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಶ್ರೀಮಠವನ್ನು ಅಭ್ಯುದಯ ಮಾಡ್ತಾ ಇದ್ದಾರೆ. ಇದು ಈ ನಾಡಿನ ಒಂದು ಪ್ರಸಿದ್ಧ ಶಿಕ್ಷಣ ಕ್ಷೇತ್ರವಾಗಿ, ಒಂದು ಧರ್ಮ ಕ್ಷೇತ್ರವಾಗಿ, ಧರ್ಮ ಸಮನ್ವಯ ಕ್ಷೇತ್ರವಾಗಿ ಸಾಹಿತ್ಯ, ಸಂಗೀತ, ಕಲೆ ಎಲ್ಲವನ್ನೂ ಕೂಡ ಪ್ರಚಾರ ಮಾಡ್ತಕ್ಕಂತಹ, ಪ್ರಸಾರ ಮಾಡ್ತಕ್ಕಂತಹ ಒಂದು ಸಿದ್ಧಿಯ ಪುಣ್ಯ ಕ್ಷೇತ್ರವಾಗಿ ಇವತ್ತು ರಾರಾಜಿಸ್ತಾ ಇದೆ. ಈ ಕ್ಷೇತ್ರದಲ್ಲಿ ಅಂದು ಪ್ರಾರಂಭವಾದಂತಹ ದಾಸೋಹ ಇವತ್ತೂ ಕೂಡ ನಿರಂತರವಾಗಿ ನಡೀತಾ ಬಂದಿದೆ. ದಾಸೋಹದ ಕ್ಷೇತ್ರಕ್ಕೆ ಮತ್ತೊಂದು ಹೆಸರು ಕೆರೆಗೋಡಿ ರಂಗಾಪುರ ಅನ್ನತಕ್ಕಂಥ ಮಾತು ಜನಜನಿತವಾಗಿದೆ. ಇದು ಪ್ರಸಿದ್ಧ ಶಿಕ್ಷಣ ಕ್ಷೇತ್ರವಾಗಿರ್ತಕ್ಕಂಥ ಇಲ್ಲಿ ಶ್ರೀ ಪರದೇಶಿ ಕೇಂದ್ರ ಸ್ವಾಮೀಜಿ ವಿದ್ಯಾಪೀಠ ಎಂಬ ವಿದ್ಯಾಪೀಠದ ಅಡಿಯಲ್ಲಿ ಸುಮಾರು ಹತ್ತೊಂಬತ್ತು ಶಿಕ್ಷಣ ಸಂಸ್ಥೆಗಳು, ಕಾಲ ಶಾಲಾ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಪೂರ್ವ ಪ್ರಾಥಮಿಕದಿಂದ ಹಿಡಿದು ವೇದ, ಸಂಸ್ಕೃತ, ಜ್ಯೋತಿಷ್ಯವನ್ನು ಒಳಗೊಂಡು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಿರಿಯ ಕಾಲೇಜು ಹಾಗೂ ಕೈಗಾರಿಕಾ ತರಬೇತಿ ಕೇಂದ್ರಗಳು ಮತ್ತು ಪಾಲಿಟೆಕ್ನಿಕ್ ಕಾಲೇಜು, ತಾಂತ್ರಿಕ ಶಿಕ್ಷಣವನ್ನು ನೀಡತಕ್ಕಂತಹ ಕಾಲೇಜು ಎಲ್ಲವೂ ಕೂಡ ಈ ಕ್ಷೇತ್ರದ ವತಿಯಿಂದ ನಾಡಿನ ವಿವಿಧ ಭಾಗಗಳಲ್ಲಿ ನಡೀತಾ ಇದ್ದಾವೆ. ಮತ್ತೊಂದು ವಿಶೇಷ ಎಂದರೆ ಶಿಕ್ಷಣ ಪ್ರಸಾರಕ್ಕೋಸ್ಕರ, ಪ್ರಚಾರಕ್ಕೋಸ್ಕರ ಆದ್ಯತೆಯನ್ನು ನೀಡಿರುವಂತಹ ಪೂಜ್ಯರು ಕೇವಲ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಾತ್ರ, ಗ್ರಾಮಾಂತರ ಪ್ರದೇಶದ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಅವರು ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಎಲ್ಲ ಹಳ್ಳಿಗಾಡುಗಳಲ್ಲೇ ಶಾಲಾ ಕಾಲೇಜುಗಳನ್ನು ನಿರ್ಮಾಣ ಮಾಡಿ ಸಹಾಯ ಮಾಡ್ತಾ ಇದ್ದಾರೆ.
ಹೀಗೆ ಧರ್ಮಗಳ ಸಮ್ಮಿಲನದ ಜೊತೆಗೆ ಸಮಾಜಮುಖಿ ಚಟುವಟಿಕೆಗಳ ಕೇಂದ್ರವಾಗಿರುವ ಶ್ರೀ ಕ್ಷೇತ್ರ ರಂಗಾಪುರ ಮಠ ಭಕ್ತರ ಭಕ್ತಿ ಶ್ರದ್ಧೆಗಳ ಪ್ರತೀಕವಾಗಿದ್ದು, ಶಾಂತಿ ಸಮನ್ವಯತೆಯನ್ನ ಎಲ್ಲ ಕಾಲಕ್ಕೂ ಸಾರುವ ಪುಣ್ಯ ನೆಲವಾಗಿ ಜೀವ ತಳೆದಿದೆ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚೆನ್ನರಾಯಪಟ್ಟಣ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನೆರವೇರಿತು. ಗ್ರಾಮಾಭಿವೃದ್ಧಿ ಯೋಜನೆಯ ಚೆನ್ನರಾಯಪಟ್ಟಣ ಯೋಜನಾ ವ್ಯಾಪ್ತಿಯಲ್ಲಿ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಗತಿ ಪರಿಶೀಲನಾ ಸಭೆಯ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಅವರು ಭಾಗವಹಿಸಿ ಕಾರ್ಯಕರ್ತರಿಗೆ ಮಾಹಿತಿ ಮಾರ್ಗದರ್ಶನವನ್ನ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯಂತ್ರಶ್ರೀ ಕಾರ್ಯಕ್ರಮದ ಮೂಲಕ ಯಶಸ್ಸು ಕಂಡ ರೈತರ ತಂಡ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಭೇಟಿ ಮಾಡಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಯೋಜನೆಯ ಯಂತ್ರಶ್ರೀ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸಿ ಯಶಸ್ಸು ಕಂಡ ಆಯ್ದ ತಾಲೂಕುಗಳ ರೈತರ ತಂಡವು ಭೇಟಿ ಮಾಡಿತು. ಈ ಸಂದರ್ಭ ಪರಮಪೂಜ್ಯ ಕಾವಂದರು ಆಶೀರ್ವಾದ ಪೂರ್ವಕ ಮಾರ್ಗದರ್ಶನವನ್ನ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರಿಗಾಗಿ ಡಿಜಿಟಲ್ ತಂತ್ರಜ್ಞಾನದ ಸೌಲಭ್ಯಗಳನ್ನು ಒದಗಿಸುವ ಸೇವೆಗಳನ್ನು ಯೋಜನೆಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಚಾಲನೆ ನೀಡಿದರು. ಯೋಜನೆಯ ಡಿಜಿಟಲ್ ತಂತ್ರಜ್ಞಾನದ ಮುಂದುವರಿದ ಭಾಗವಾಗಿ ಯೋಜನಾಧಿಕಾರಿಗಳು ಹಾಗೂ ಮೇಲ್ವಿಚಾರಕರ ಮೂಲಕ ಸದಸ್ಯರಿಗೆ ನೀಡುವ ಪ್ರಗತಿನಿಧಿ ವಿಚಕ್ಷಣೆ, ಸದಸ್ಯರ ಹಾಜರಾತಿ ಮತ್ತು ಡಿಜಿಟಲ್ ಎಸ್ಕೆ ಇಪ್ಪತ್ತೊಂದು ಇದರ ಪ್ರಕ್ರಿಯೆಯನ್ನ ಕಾರ್ಯಕ್ಷೇತ್ರದ ಸ್ವಸಹಾಯ ಸಂಘದ ಸಭೆಯಲ್ಲಿ ಮಾಡುವ ಬಗ್ಗೆ ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಚಾಲನೆ ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.